ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮಾಪಹತಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯತಂ ಹರಿಂ ಕರೋತು ಮಮ ಕಲ್ಯಾಣಂ. ಹರಿರ್ಹಯಮುಖಾಭಿದಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂ ವಚರಣೋ ಹೃದಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಗ. ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷೇಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ನಿನ್ನೆ ದಿವಸ ನಾರದ ಮಹರ್ಷಿಗಳು ಕೈಲಾಸ ಪರ್ವತವನ್ನ ಕುರಿತು ಬಂದಿದ್ದಾರೆ. ಕೈಲಾಸ ಶಿಖರದಲ್ಲಿ ರುದ್ರದೇವರು ವಾಸ ಮಾಡುವಂತಹ ಒಂದು ಅತ್ಯದ್ಭುತವಾದ ಜಾಗ. ಅಲ್ಲಿ ಪಾರ್ವತೀ ದೇವಿ ರುದ್ರದೇವರನ್ನ ಕುರಿತು ಪ್ರಶ್ನೆಯನ್ನ ಮಾಡ್ತಾ ಇದ್ದಾಳೆ. ಹೇ ಭಗವನ್, ಹೇ ಮಹೇಶ್ವರ, ಪತಿಯನ್ನ ಸಂಬೋಧನೆ ಮಾಡ್ತಾ ಇದ್ದಾಳೆ. ಹೇ ಪತಿದೇವರೇ, ನಿಮ್ಮನ್ನ ನಾನು ಬಹಳ ದಿವಸದಿಂದ ಒಂದು ಪ್ರಶ್ನೆಯನ್ನ ಕೇಳಬೇಕು ಅಂತ ಅನ್ಕೊಂಡಿದ್ದೀನಿ, ಅದಕ್ಕೋಸ್ಕರವಾಗಿ ನಾನು ಕೇಳ್ತಾ ಇದ್ದೇನೆ. ಏನು ಪ್ರಶ್ನೆ ಅಂತ ಕೇಳಿದ್ರೆ, ನೀನೇ ಉತ್ತಮವಾಗಿರುವಂಥವನು, ಎಲ್ಲವನ್ನ ತಿಳಿದಂಥವನು, ಅಷ್ಟೇ ಅಲ್ಲದೆ ವಿಶೇಷವಾಗಿ ಲಯವನ್ನ ಮಾಡುವಂಥವನು, ಲಯಕರ್ತ ಅಂತ ನಿನ್ನನ್ನ ಕರೀತಾರೆ. ಅಂಥದ್ರಲ್ಲಿ ತ್ವಂ ಜನ್ಮ ಮೃತ್ಯುರಹಿತ, ಮೃತ್ಯುಂಜಯ ಅಂತಾರೆ ನಿನ್ನ, ಎಲ್ಲರನ್ನ ಸಂಹಾರ ಮಾಡೋನು ಅಂತಂತಾರೆ. ಅಂಥದ್ರಲ್ಲಿ ಸದಾ ಧ್ಯಾಯಸಿ ಕಿಂ ಸ್ವಾಮಿನ್, ಯಾವಾಗ್ಲೂ ಜಪ ಮಾಡ್ತಾ ಇರ್ತೀರಲ್ಲ, ಏನ್ ಜಪ ಮಾಡ್ತೀರಿ, ಯಾವ ಯಾರಿಗೋಸ್ಕರವಾಗಿ ನಿನ್ನ ತಪಸ್ಸು ಕೇಳ್ತಾಳೆ. ತಪಶ್ಚರಸಿ ಕಸ್ಮಾತ್ವಂ ಜಟಿಲೋ ಭಸ್ಮ, ಭಸ್ಮವನ್ನ ಧಾರಣೆ ಮಾಡಿರುವಂತಹ ಹೇ ಗಂಗಾಧರ, ಚಂದ್ರಮೌಳೇಶ್ವರ ಅಂತ ನಿನ್ನನ್ನ ಕರೀತಾರೆ. ಕಿಂವಾ ಜಪಸಿ ದೇವೇಶ ಪರಂ ಕೌತೂಹಲಂ ಹಿಮೆ, ನನಗೆ ಯಾವಾಗಲೂ ಕುತೂಹಲ ನಿನ್ಮೇಲೆ ಬರ್ತಾ ಇದೆ. ಏನು ಜಪ ಮಾಡ್ತಾ ಇದ್ದೀಯ, ಯಾರಿಗೋಸ್ಕರವಾಗಿ ಜಪ ಮಾಡ್ತಾ ಇದ್ದೀಯ, ಯಾವ ಮಂತ್ರವನ್ನ ಹೇಳ್ತೀಯ, ನೀನೇ ಸರ್ವಜ್ಞ ಸರ್ವಶಿಖಾಮಣಿ ಅಂತಂತಾರೆ. ಅಂಥದ್ರಲ್ಲಿ ಇಡೀ ಜಗತ್ತನ್ನ ಸಂಹಾರ ಮಾಡುವಂಥವನು, ಅಂಥದ್ರಲ್ಲಿ ನೀ ಏನ್ ಮಾಡ್ತಾ ಇದ್ದೀಯಾ? ಅನುಗ್ರಹಾಹ್ಯ ಪ್ರಿಯಾತೇಸ್ಮಿನ್ ತತ್ವಂ ಕಥಯ ಸುವ್ರತ. ನನ್ನ ಮೇಲೆ ಅನುಗ್ರಹ ಮಾಡ್ಲಿಕ್ಕೋಸ್ಕರವಾಗಿ ಹೇಳಬೇಕು ಅಂತ ಪ್ರಶ್ನೆಯನ್ನ ಮಾಡ್ತಾ ಇದ್ದಾಳೆ ಪಾರ್ವತೀ ದೇವಿ. ಸೂತಾಚಾರ್ಯರು ಶೌನಕಾದಿಗಳಿಗೆ ಹೇಳ್ತಾ ಇದ್ದಾರೆ. ನಾರದರ ಸಮ್ಮುಖದಲ್ಲಿ ಇದನ್ನೆಲ್ಲ ನಡೀತಾ ಇರೋದು ಅಂತ ನಾವು ಕಾಣ್ತೀವಿ. ಏನ್ ಪ್ರಶ್ನೆ? ಇಷ್ಟೆಲ್ಲ ಪ್ರಶ್ನೆ ಮಾಡಿದ ಕೂಡಲೇ ರುದ್ರದೇವರು ಹೇಳಲಿಕ್ಕೆ ಪ್ರಾರಂಭ ಮಾಡಿದ್ರು. ನೇದಂ ಕಸ್ಯಾಪಿ ಕಥಿತಂ ಗೋಪನೀಯಮಿದಂ ಮಮ. ಒಳ್ಳೆ ಪ್ರಶ್ನೆಯನ್ನ ಕೇಳಿದ್ದೀಯಾ ಪಾರ್ವತಿ, ಬಹಳ ಒಳ್ಳೆ ಪ್ರಶ್ನೆ ಇದು. ಈ ಪ್ರಶ್ನೆಯನ್ನ ಇದುವರೆಗೂ ಯಾರು ನನ್ನ ಕೇಳಿರ್ಲಿಲ್ಲ, ನಾ ಯಾರಿಗೂ ಉತ್ತರನೂ ಹೇಳಿರ್ಲಿಲ್ಲ. ನೀನೇನ್ ಕೇಳ್ತಾ ಇದ್ದೀಯಲ್ಲ, ಇದು ಬಹಳ ಗೌಪ್ಯವಾಗಿರುವಂತಹ ವಿಷಯ. ಬಹಳ ಸುಂದರವಾಗಿ ಪ್ರಶ್ನೆ ಕೇಳಿದ್ದೀಯಾ. ಕಿಂತು ವಕ್ಷಾಮಿ ತೇ ಭದ್ರೇ ತ್ವಂ ಭಕ್ತ ಸುಪ್ರಿಯಾಸಿ ಮೇ. ನೀನು ನನ್ನ ಭಕ್ತಳಾಗಿರೋದ್ರಿಂದ ನಿನ್ನ ಮುಂದೆ ಹೇಳ್ತೀನಿ ಕೇಳು. ಸತ್ಯಯುಗದಲ್ಲಿ ರುದ್ರದೇವರ ಬಾಯಲ್ಲಿ ಬಂದಿರುವಂತಹ ಮಾತು, ಪುರಾ ಸತ್ಯಯುಗೇ ದೇವಿ ವಿಶುದ್ಧ ಮತಯೋಖಿಲ. ಕೃತಯುಗದ ಸಂದರ್ಭದಲ್ಲಿ ಅನೇಕವಾದ ಮತಗಳಿದ್ದಾವೆ, ನಾನಾ ರೀತಿಯ ಜನರಿದ್ದಾರೆ. ಎಲ್ಲರೂ ತಮಗೆ ತಿಳಿದ ಹಾಗೆ ಒಬ್ಬೊಬ್ಬ ದೇವತೆಯನ್ನ ಸರ್ವೋತ್ತಮ ಅಂತ ಪೂಜೆ ಮಾಡ್ತಾ ಬಂದಿದ್ದಾರೆ. ಆದರೆ ಜಪಂತಿ ವಿಷ್ಣುಮೇವೈಕಂ ಜ್ಞಾತ್ವಾ ಸರ್ವೈಶ್ವರೇಶ್ವರಂ. ಆದರೆ ನಾನು ಹೇಳ್ತಾ ಇದ್ದೀನಿ, ಎಲ್ಲ ದೇವತೆಗಳಲ್ಲಿ ಸರ್ವೋತ್ತಮನಾಗಿರುವಂಥವನು ವಿಷ್ಣು ಅಂತ ಹೇಳ್ತಾ ಇದ್ದಾರೆ. ರುದ್ರದೇವರ ಬಾಯಲ್ಲಿ ಬಂದಿರುವಂತಹ ಮಾತು. ಇನ್ನು ವೇದೈಶ್ಚ ಪುರಾಣೈ, ಬೇಕಾದಷ್ಟು ವೇದಗಳಿದ್ದಾವೆ, ಅನಂತಾವೈ ವೇದಾಹ, ಪುರಾಣಗಳಿದ್ದಾವೆ. ಎಲ್ಲವನ್ನ ನಾವು ತಿಳಿದಾಗ ನಮಗೆ ಸಿದ್ಧಾಗಿರುವಂತಹ ವಿಷಯ ಶ್ರೀಮದಾಚಾರ್ಯರು ಹೇಳ್ತಾರೆ. ಆಲೋಡ್ಯ ಸರ್ವಶಾಸ್ತ್ರಾಣಿ ವಿಚಾರೇ ಚ ಪುನಃ ಪುನಃ ಇದಮೇಕಂ ಸ್ವನಿಷ್ಪನ್ನಂ ಧ್ಯೇಯೋ ನಾರಾಯಣ ಸದಾ. ಭಗವಂತನ ಧ್ಯಾನವನ್ನ ಮಾಡಬೇಕು, ಅದನ್ನ ರುದ್ರದೇವರು ಹೇಳ್ತಾ ಇದ್ದಾರೆ. ತುಲಾ ಪುರುಷ ದಾನ ಮಾಡೋದಾಗಿರಬಹುದು, ಅಶ್ವಮೇಧವನ್ನ ಮಾಡೋದಾಗಿರಬಹುದು, ಗಂಗಾ ಸ್ನಾನ ಮಾಡೋದಾಗಿರಬಹುದು, ಗಯಾ ಶ್ರಾದ್ದ ಮಾಡೋದಾಗಿರಬಹುದು, ವೇದ ಪಾಠವನ್ನ ಹೇಳೋದಾಗಿರಬಹುದು, ಗುರು ಶುಶ್ರೂಷೆಯನ್ನ ಮಾಡೋದಾಗಿರಬಹುದು, ಸತ್ಯವನ್ನ ಹೇಳೋದಾಗಿರಬಹುದು, ವರ್ಣಾಶ್ರಮಗಳಿಗೆ ಅನುಗುಣವಾಗಿ ಧರ್ಮವನ್ನ ಅನುಸರಣೆ ಮಾಡೋದಾಗಿರಬಹುದು. ನಯಾಂತಿ ತತ್ಪರಂ ಶ್ರೇಯೋ ವಿಷ್ಣುಂ, ಇಷ್ಟೆಲ್ಲ ಏನು ಫಲ ಬರಬೇಕೋ ಆ ಫಲ ವಿಷ್ಣುವಿನ ಸ್ಮರಣೆಯಿಂದ ಬರ್ತಾ ಇದೆ ಪಾ. ರುದ್ರದೇವರು ಪಾರ್ವತೀ ದೇವಿಗೆ ಹೇಳ್ತಾ ಇದ್ದಾರೆ. ಭಕ್ತಿಯಿಂದ ಭಗವಂತನ ಸ್ಮರಣೆಯನ್ನ ಮಾಡಬೇಕು ಅಂತಾರೆ ರುದ್ರದೇವರು. ಅನನ್ಯಗತಯೋ ಮರ್ತ್ಯ, ಮಾಡಬೇಕೋ ಬಿಡಬೇಕೋ ಅಂತಲ್ಲ, ಅಥವಾ ಇನ್ನೊಬ್ರು ಹೇಳಿದ್ದಾರೆ ಅಂತ ಮಾಡೋದಲ್ಲ, ಅಥವಾ ಪರಂಪರೆಯಿಂದ ಮಾಡ್ತಾ ಬಂದಿದ್ದಾರೆ ಅಂತ ಮಾಡೋದಲ್ಲ. ತನ್ನ ಭಕ್ತಿ ಅನುಗುಣವಾಗಿ ತಿಳಿದು ಮಾಹಾತ್ಮ್ಯ ಜ್ಞಾನ ಪೂರ್ವೋಸ್ತು. ಆಚಾರ್ಯರ ಸಂದೇಶ, ಭಕ್ತಿ ಅಂದ್ರೆ ಬೇರೆ ಇನ್ನೇನಲ್ಲ, ಭಗವಂತ ಮಾಡುವಂಥ ಅನಂತವಾದ ಮಹಿಮೆ, ಅನಂತವಾದ ಉಪಕಾರ, ಅದರ ಸ್ಮರಣೆಯನ್ನ ಮಾಡೋದು, ಅವನ ಮೇಲೆ ಪ್ರೀತಿಯನ್ನ ಮಾಡುವಂಥದ್ದು, ನಿರಂತರ ಪ್ರೇಮ ಪ್ರವಾಹ. ನಾವು ಯಾರನ್ನ ಪ್ರೀತಿ ಮಾಡ್ತೀವಿ ಅಂತಿದ್ದೀವೋ ನಮಗೆ ಬಹಳ ಪ್ರೀತಿಕರವಾದದ್ದು ಯಾವುದು? ನಮ್ಮ ದೇಹ, ನಮ್ಮ ಶರೀರ. ಅದರಷ್ಟು ನಾವು ಯಾವುದನ್ನು ಪ್ರೀತಿ ಮಾಡೋದಿಲ್ಲ. ಅದರ ಸಾವಿರ ಸಾವಿರ ಪಟ್ಟು ಭಗವಂತನ ಮೇಲೆ ಪ್ರೀತಿಯನ್ನ ಮಾಡಬೇಕು ಅಂತ ಶಾಸ್ತ್ರ. ಯಾಕೆ? ಭಗವಂತನಿಂದ ಈ ಶರೀರ, ಭಗವಂತ ಇಲ್ಲ ಅಂದ್ರೆ ಈ ಶರೀರ ಇಲ್ಲಪಾ. ಇಹಲೋಕದ ಭೋಗಗಳನ್ನೆಲ್ಲ ಅನುಭವಿಸ್ತಾ ರುದ್ರದೇವರು ಹೇಳ್ತಾರೆ, ಬೇಕಾದಷ್ಟು ಸುಖ ಅನುಭವಿಸಿ, ನಾವು ಬೇಡ ಅಂತ ಹೇಳಿಲ್ಲ, ಆದರೆ ಭಗವಂತನ ಸ್ಮರಣೆ ನಮಗೆ ಅತ್ಯಂತ ಅವಶ್ಯಕ. ಸ್ಮರ್ತವ್ಯ ಸತತಂ ವಿಷ್ಣು ವಿಸ್ಮರ್ತವ್ಯೋ ನ ಜಾದುಜಿತ ಸರ್ವೇ ವಿಧಿ ನಿನೇಶ್ ನಿಷೇಧಾಸ್ಯು ರೇತರೇಯೋ ಹಿ ಕಿಂಕರಾಹ. ಶ್ರೀಮದಾಚಾರ್ಯರು ಈ ಶ್ಲೋಕವನ್ನ ಕೋಟ್ ಮಾಡಿ ಹೇಳ್ತಾರೆ. ಭಗವಂತನ ಸ್ಮರಣೆ ನಿತ್ಯದಲ್ಲಿ ಮಾಡಬೇಕು, ಕ್ಷಣ ಕ್ಷಣಕ್ಕೆ ಮಾಡಬೇಕು, ಯಾವತ್ತೂ ಅವನನ್ನ ಮರಿಬಾರದು. ವಿಧಿ ನಿಷೇಧಗಳೆಲ್ಲವೂ ಅವನ ಆಜ್ಞೆ ಅಂತ ಹೇಳಿ ನಾವೆಲ್ಲ ಕೆಲಸಗಳನ್ನ ಮಾಡಬೇಕಪ್ಪ. ಕಿಂತು ಬ್ರಹ್ಮಾದಯೋ ದೇವ, ಬ್ರಹ್ಮಾದಿ ದೇವತೆಗಳೇ ಅವನ ಮಾತು ಕೇಳ್ತಾರೆ, ಋಷಿಗಳೆಲ್ಲ ಅವನ ಸೇವೆಯನ್ನ ಮಾಡ್ತಾರೆ. ನಿರ್ಭಯಂ ವಿಷ್ಣು ನಾಮ್ನಾ ವೈ ಯಥೇಷ್ಟಂ ಪರಮಾಗತಃ. ಭಗವಂತನ ನಾಮೋಚ್ಚಾರಣೆ ಮಾಡಿದರೆ ಸಾಕು, ಅವನು ಎಲ್ಲಾ ಭಯದಿಂದ ಪರಿಹಾರ ಆಗ್ತಾನೆ. ರುದ್ರದೇವರು ತಮ್ಮ ಹೆಂಡತಿಯಾಗಿರುವಂತಹ ಪಾರ್ವತೀ ದೇವಿಗೆ ತಿಳಿಸ್ತಾ ಇದ್ದಾರೆ, ನಿತ್ಯದಲ್ಲಿ ಹರಿನಾಮ ಸ್ಮರಣೆಯನ್ನ ಮಾಡ್ತಾ ಇದ್ದೀನಿ ನಾನು, ಈಗಲೂ ನಾನು ಮಾಡ್ತಾ ಇರ್ತೀನಿ. ರುದ್ರದೇವರು ಹೇಳುವಂಥದ್ದು, ಅಲಬ್ಧ್ವಾ ಚಾತ್ಮನಃ ಪೂಜಾಂ ಸಮ್ಯಕ್ ಆರಾಧಿತೋ ಹರಿಹಿ. ರುದ್ರದೇವರು ಹೇಳ್ತಾ ಇದ್ದಾರೆ ಪಾರ್ವತಿ ದೇವಿಗೆ, ನೀನ್ ಕೇಳ್ದೆಲ್ಲ ಏನ್ ಮಾಡ್ತೀರಿ ಅಂತ ನೋಡು, ಹೇಳ್ತಾ ಇದ್ದೀನಿ ಕೇಳು. ತತ್ಸರ್ವ ಜಗನ್ನಾಥ ಪ್ರಸನ್ನೋ ಭಕ್ತವತ್ಸಲ. ಭಕ್ತವತ್ಸಲನಾಗಿರುವಂತವನು ಭಗವಂತ, ಅವನ ಅನುಗ್ರಹದಿಂದ ನಾನು ಎಲ್ಲವನ್ನ ಮಾಡ್ತಾ ಇದ್ದೇನೆ. ಇನ್ನು ಮುಂದೆ ಒಂದು ವಿಷಯ ಹೇಳ್ತಾರೆ ರುದ್ರದೇವರು, ಬಹಳ ಮುಖ್ಯವಾದ ವಿಷಯ. ಎಲ್ಲ ಅವತಾರಗಳಲ್ಲಿ ಭಗವಂತ ಅವತಾರವನ್ನು ಮಾಡಿದ್ದಾನೆ, ರುದ್ರದೇವರು ಅವತಾರ ಮಾಡಿದ್ದಾರೆ. ಆಮೇಲೆ ಬ್ರಹ್ಮದೇವರಿಗೆ ಅವತಾರ ಇಲ್ಲ, ವಾಯುದೇವರು ಅವತಾರವನ್ನ ಮಾಡಿದ್ದಾರೆ.
ಭಗವಂತ ರುದ್ರದೇವರನ್ನ ಅಂದ್ರೆ ನನ್ನನ್ನ ಕರೆದು ಒಂದು ಮಾತನ್ನ ಹೇಳಿದ್ದಾನೆ. ಮಾಂ ಪ್ರೋವಾಚ ಯಥಾ ಮತ್ತಃ ಪೂಜ್ಯ ಶ್ರೇಷ್ಠೋ ಭವಿಷ್ಯಸಿ. ನನ್ನ ಆಜ್ಞೆ ಇದು. ಮುಂದೆ ಅಂದ್ರೆ ಕೃತಯುಗ, ದ್ವಾಪರಯುಗ, ತ್ರೇತಾಯುಗ, ಕಲಿಯುಗ, ಕಲಿಯುಗದ ಉನ್ನಾಹದಲ್ಲಿ ವಿಶೇಷವಾಗಿ ನಿನ್ನ ಆರಾಧನೆ ಮಾಡಲಿ. ದ್ವಾಪರದಿಂದ ಮುಂದೆ ಮನುಷ್ಯರ ಮನಸ್ಸಿದೆ ಅಲ್ಲ, ತ್ವಾಮಾರಾಧ್ಯ ತಥಾ ಶಂಭೋ ಗೃಹೀಷ್ಯಾಮಿ ವರಂ ಸದಾ. ನಿನಗೆ ನಾ ವರ ಕೊಡ್ತಾ ಇದ್ದೀನಿ. ದ್ವಾಪರದಿಂದ ದ್ವಾಪರಾದೋ ಯುಗೇ ಭೂತ್ವ ಕಲಯಾ ಮಾನುಷಾದಿಷು, ಕಲಿಯುಗದಲ್ಲಿ ಅಲ್ಲಿವರೆಗೂ ವಿಶೇಷವಾಗಿ ನಿನ್ನ ಆರಾಧನೆಯಾಗ್ಲಿ, ನೀನೇ ಸರ್ವೋತ್ತಮ ಅಂತ ಪೂಜಾ ಮಾಡ್ಲಿ. ಅಷ್ಟೇ ಅಲ್ಲ, ಅದಕ್ಕೆ ರುದ್ರದೇವರಂದ್ರು, ಸ್ವಾಮಿ ನೀ ಹೇಳ್ತಾ ಇದ್ದೀಯಾ ಇವೆಲ್ಲ ಒಂದು ಮಾಡು ಅಂತ ಹೇಳಿ, ನಾನು ಇದನ್ನೆಲ್ಲ ಮಾಡಿದ್ರೆ, ನಿನ್ನ ವಿರುದ್ಧವಾಗಿ ಕೆಲಸ ಮಾಡಿದ್ರೆ ನನಗೆ ಪಾಪ ಬರ್ತದೆ. ರುದ್ರದೇವರು ನೋಡ್ರಿ ಎಷ್ಟು ಭಗವಂತನಲ್ಲಿ ಭಕ್ತಿ, ನನಗೇನಾದ್ರೂ ಪಾಪ ಬರ್ತದೆ, ಹಾಗಾಗಿ ನಾನು ಇದನ್ನ ಹೇಗ್ ಮಾಡ್ಲಿ ಅನ್ನೋ ಒಂದು ಮನೋವೇದನೆಯಿಂದ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಬ್ರಹ್ಮಹತ್ಯಾ ಸಹಸ್ರಸ್ಯ ಪಾಪಂ, ಬ್ರಹ್ಮಹತ್ಯಾದಿ ದೋಷ ಬರಬಹುದು ನಾನು ಇದನ್ನೆಲ್ಲ ಮಾಡಿದ್ರೆ. ಅಷ್ಟೇ ಅಲ್ಲ, ಇನ್ನೂ ಒಂದು ಹೇಳ್ತಾರೆ, ತನ್ಮೇ ಕಥಯ ಗೋವಿಂದ ಪ್ರಾಯಶ್ಚಿತ್ತಂ ಯದಿಚ್ಛಸಿ. ಅಷ್ಟೇ ಅಲ್ಲ, ಮತ್ ನೀವು ಇದನ್ನೆಲ್ಲ ಮಾಡಿದ ಮೇಲೆ ನನಗೆ ಪಾಪಕ್ಕೆ ಪ್ರಾಯಶ್ಚಿತ್ತ ಆಗಬೇಕಲ್ಲ, ಆ ಪ್ರಾಯಶ್ಚಿತ್ತ ಒಂದು ಹೇಳಬಿಡವು. ಸ್ವಾಗಮೈ ಕಲ್ಪಿತೈ, ಎಷ್ಟೆಲ್ಲ ಹೇಳ್ತಾರೆ ನೋಡ್ರಿ ಆ ರುದ್ರದೇವರು ತಮ್ಮ ಹೆಂಡತಿಯಾಗಿರುವಂತಹ ಪಾರ್ವತಿಗೆ, ನೀನು ಮಾಡಬೇಕಾಗಿರುವಂತಹ ಕೆಲಸ ಏನು ಅಂದ್ರೆ ಒಂದೊಂದೇ ಗ್ರಂಥಗಳನ್ನ ಬರೆದು ಬಿಡು, ಆ ಗ್ರಂಥಗಳನ್ನೇ ಓದ್ಲಿ ಎಲ್ರು, ಅವರೇನನ್ಕೊಂತಾರೆ, ನೀನೇ ಸರ್ವೋತ್ತಮ ಅಂತ ಪೂಜಾ ಮಾಡ್ತಾರೆ. ಅವರೆಲ್ಲರಿಗೂ ಮೋಹ ಮೋಹನ, ಅಸುರರಿಗೆ ಮೋಹನ ಆಗ್ಲಿ ಅನ್ನೋ ದೃಷ್ಟಿಯಿಂದ ನೀನು ಆ ಗ್ರಂಥವನ್ನ ರಚನೆ ಮಾಡು, ಅವರೆಲ್ಲ ಓದ್ತಾರೆ, ಅದೇ ಸರಿ ಅಂತ ತಿಳ್ಕೊಂತಾರೆ. ಅಲ್ಲ, ಮತ್ ನಾನು ಇದನ್ನ ಮಾಡಿದ್ರೆ ನಂಗೆ ಪಾಪ ಬರೋದಿಲ್ಲೇನೋ. ಅದಕ್ಕೆ ರುದ್ರದೇವರಿಗೆ ಭಗವಂತ ಹೇಳ್ತಾನೆ, ತನ್ಮೇ ಕಥಯ ಗೋವಿಂದ ಪ್ರಾಯಶ್ಚಿತ್ತಂ ಯದಿಚ್ಛಸಿ ತತಃ ಪ್ರಸನ್ನ ಭಗವಾನ್. ಭಗವಂತ ನೀನಿದಕ್ಕೆ ಪ್ರಾಯಶ್ಚಿತ್ತವನ್ನ ಹೇಳಬೇಕು. ಅದಕ್ಕೆ ಭಗವಂತ ಅನುಗ್ರಹಪೂರ್ವಕವಾಗಿ ಹೇಳ್ತಾನೆ, ನನ್ನ ಸ್ತೋತ್ರವನ್ನ ಮಾಡು, ನನ್ನ ಭಜನೆ ಮಾಡು. ಏನಾಹ ಮದಿಕಸ್ತಸ್ಮಾತ್ ಅಭವಂ ನಗನಂದಿನಿ. ಪಾರ್ವತೀದೇವಿಗೆ ರುದ್ರದೇವರು ಹೇಳ್ತಾ ಇದ್ದಾರೆ, ತಮೇವ ತಪಸಾ ನಿತ್ಯಂ ಭಜಾಮಿ ಸ್ತೌಮಿ ಚಿಂತೆಯೇ. ನನ್ನನ್ನ ನೀನು ಧ್ಯಾನ ಮಾಡಿದ್ರೆ ನಿನಗೆ ಯಾವುದೂ ಏನೋ ತೊಂದರೆ ಆಗೋದಿಲ್ಲಪ್ಪ. ಪಾರ್ವತಿ ಕೇಳ್ತಾಳೆ, ತನ್ಮೇ ಕಥೆಯ ದೇವೇಶ ಯಥಾಹಮಪಿ ಶಂಕರ. ಅಲ್ಲ, ಭಗವಂತ ಹೇಳ್ದ ಅಂತ ಹೇಳ್ತಾ ಇದ್ದೀರಲ್ಲ, ಏನನ್ನ ಮಾಡಿ ಅಂತ ಭಗವಂತ ಹೇಳಿದ್ದಾನೆ? ಅವನ ಧ್ಯಾನವನ್ನ ಮಾಡಿ ಅಂತ ಹೇಳಿದ್ದಾನೆ. ಹೇಗೆ ಧ್ಯಾನ ಮಾಡೋದು ಹೇಗೆ, ಅವನ ನಾಮಗಳು ಯಾವುದು, ಅದನ್ನೆಲ್ಲ ವಿಸ್ತಾರವಾಗಿ ಹೇಳಿ. ನನಗೂ ಅದರ ಅತ್ಯಂತ ಅವಶ್ಯಕತೆ ಇದೆ, ನಾನು ಅದನ್ನು ಜಪ ಮಾಡ್ತೀನಿ ಅಂತ ಹೇಳಿದಾಗ ಪಾರ್ವತೀ ದೇವಿಗೆ ರುದ್ರದೇವರು ಉಪದೇಶವನ್ನು ಮಾಡ್ತಾ ಇದ್ದಾರೆ. ಸಾಧು ಸಾಧು ತ್ವಯಾ ಪೃಷ್ಟಂ ವಿಷ್ಣೋರ್ ಭಗವತಃ ಪ್ರಿಯೇ ನಾಮ್ನಾ ಸಹಸ್ರಂ ವಕ್ಷಾಮಿ ಮುಖ್ಯಂ ತ್ರೈಲೋಕ್ಯ ಮುಕ್ತಿದಂ. ಆಗ್ಲಿ ಅವಶ್ಯವಾಗಿ ಹೇಳ್ತೀನಿ ಕೇಳು. ಮುಕ್ತಿಯನ್ನ ಕೊಡುವಂತಹ ನಾಮಗಳಿವೆಲ್ಲ. ಇದನ್ನು ಯಾರು ಜಪ ಮಾಡ್ತಾರೆ, ಕೇಳ್ತಾರೆ ಶ್ರವಣದಿಂದ. ಶ್ರವಣ ಮಾಡಿದರೆ ಸಾಕು, ಆ ನಾಮಗಳನ್ನ, ಭಗವಂತನ ನಾಮಗಳನ್ನ ಹೇಳಿದರೆ ಸಾಕು, ಅವನು ತ್ರೈಲೋಕ್ಯವನ್ನ, ಈ ಮೂರು ಲೋಕವನ್ನ ಜಯಿಸಿ ಮುಕ್ತಿಯನ್ನೇ ಪಡಿತಾ ಇದ್ದಾನಪ್ಪ. ಅಷ್ಟು ಈ ನಾಮಗಳಿಗೆ ಶಕ್ತಿ ಇದೆ. ವಿಷ್ಣು ನಾಮಕ್ಕೆ ಈ ನಾಮ ಸ್ತೋತ್ರ ಏನಿದೆ ಅಲ್ಲ, Vasudeva sahasaranama ಸ್ತೋತ್ರ ಅಂತ ಅಂತಾರಲ್ಲ, ಇದಕ್ಕೆ ರುದ್ರದೇವರು ಮಹಾದೇವ ಋಷಿ ಅನುಷ್ಟಪ್ ಛಂದಃ, ಅನುಷ್ಟಪ್ ಛಂದಸ್ನಲ್ಲಿರುವಂಥದ್ದು ಮಹಾವಿಷ್ಣು ದೇವತ, ಭಗವಂತ ವಿಷ್ಣು ಇದಕ್ಕೆ ದೇವತೆ ಆಗಿರುವಂಥವನು. ಅಂತಹ ಭಗವಂತನನ್ನ ಧ್ಯಾನ ಮಾಡಬೇಕು, ಆ ಭಗವಂತನ ರೂಪದ ವರ್ಣನೆಯನ್ನ ಮಾಡಬೇಕು. ನಮೋ ನಾರಾಯಣಾಯ ಪುರುಷಾಯ ಮಹಾತ್ಮನೇ ವಿಶುದ್ಧ ಶುದ್ಧ ಸತ್ವಾಯ ಮಹಾಹಂಸಾಯ ಧೀಮಹಿ ತನ್ನೋ ದೇವ ಪ್ರಚೋದಯಾತ್. ಮಂತ್ರ ಬಹಳ ವಿಸ್ತಾರವಾಗಿರುವಂಥದ್ದು, ಪ್ರಾರಂಭದಲ್ಲೇ ಹೇಳಿಬಿಡ್ತಾರೆ. ಈ ಇತಿ ಮಂತ್ರಂ ಸಮುಚ್ಚಾರ್ಯ, ಈ ಮಂತ್ರವನ್ನ, ವಾಸುದೇವ ಮಂತ್ರವನ್ನ ಯಾರು ಜಪವನ್ನ ಮಾಡ್ತಾರೋ ಅವರಿಗೆ ಎಲ್ಲ ರೀತಿಯ ಸೌಖ್ಯವನ್ನ ಭಗವಂತ ಕೊಡ್ತಾ ಇದ್ದಾನೆ. ಹೇಳಲಿಕ್ಕೆ ಪ್ರಾರಂಭ ಮಾಡಿದ್ರು ರುದ್ರದೇವರು. ಭಗವಂತನ ನಾಮಗಳು ಎಷ್ಟಿದ್ದಾವೆ, ಸಹಸ್ರನಾಮಗಳಾಗ್ಬೇಕಲ್ಲ, ಒಂದೊಂದೇ ನೋಡ್ತಾ ಹೋಗೋಣ. ಪ್ರಾರಂಭದಲ್ಲಿ ಹೇಳ್ತಾರೆ, ಶ್ರೀನಿವಾಸಂ ಜಗನ್ನಾಥಂ ತತಸ್ತೋತ್ರಂ ಪಠೇ ಸುದೀಹಿ ವಾಸುದೇವ ಪರಬ್ರಹ್ಮ ಪರಮಾತ್ಮ ಪರಾತ್ಪರಃ. ಭಗವಂತನ ಸ್ತೋತ್ರವನ್ನ ಮಾಡ್ತಾ ಇದ್ದಾರೆ ರುದ್ರದೇವರು. ಭಗವಂತ ಎಂಥವನು ಅಂತ ಕೇಳಿದ್ರೆ ಮೊದಲನೇದಾಗಿ ಹೇಳ್ತಾರೆ ರುದ್ರದೇವರ ಬಾಯಲ್ಲಿ ಬಂದಿರುವಂಥದ್ದು ವಾಸುದೇವ. ಅಸು ಅಸು ಅಂದ್ರೆ ಪ್ರಾಣ. ಆ ಅಸುದೇವನಿಗೆ ಅಂದ್ರೆ ಪ್ರಾಣದೇವನಿಗೆ ವಾ ಜ್ಞಾನ ಬಲವನ್ನ ಕೊಡುವಂಥವನು. ಬಹಳಷ್ಟು ಅರ್ಥ ಇದೆ. ಮೇಲ್ನೋಟಕ್ಕೆ ಕಾಣುವಂತಹ ಒಂದೆರಡು ಅರ್ಥವನ್ನ ತಿಳಿತಾ ಮುಂದೆ ಹೋಗ್ಲಿಕ್ಕೆ ಪ್ರಯತ್ನವನ್ನ ಮಾಡೋಣ. ವಾಸುದೇವ ಅಂತ ಕರೀತಾರೆ. ವಸುದೇವನ ಮಗನಾಗಿ ಅವತಾರವನ್ನ ಮಾಡಿದ್ದಾನೆ ಭಗವಂತ, ಅದು ಒಂದು ಅರ್ಥ. ಇನ್ನು ಜಗತ್ತನ್ನೇ ತನ್ನ ಉದರದಲ್ಲಿಟ್ಟುಕೊಂಡಿದ್ದಾನೆ, ಆದ್ದರಿಂದ ವಾಸುದೇವ. ಜ್ಞಾನಿಗಳಿಗೆ ತನ್ನನ್ನ ತಾನು ತೆರೆದುಕೊಳ್ತಾನೆ, ಅಜ್ಞಾನಿಗಳಿಗೆ ತನ್ನನ್ನು ತಾನು ಮುಚ್ಚಿಕೊಂತಾನೆ, ಆದ್ದರಿಂದಲೂ ವಾಸುದೇವ. ಇಷ್ಟೇ ಅಲ್ಲದೆ ಎಲ್ಲರನ್ನ ಅನುಗ್ರಹ ಮಾಡ್ತಾನೆ, ಮೋಕ್ಷವನ್ನೇ ಕೊಡ್ತಾನೆ.
ಸಾಕ್ಷಾತ್ ಭಗವಂತ ರಾಮರೂಪದಲ್ಲಿ ಬಂದಿರುವಂಥದ್ದು ವಾಸುದೇವ ರೂಪ. ಅನಿರುದ್ಧ, ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವ, ನಾಲ್ಕು ರೂಪಗಳು. ಅದರಲ್ಲಿ ವಾಸುದೇವ ಸಾಕ್ಷಾತ್ತಾಗಿ ಭಗವಂತ ಬಂದಿರುವಂಥದ್ದು. ಇನ್ನು ಮೂರು ಜನದಲ್ಲಿ ಲಕ್ಷ್ಮಣ, ಭರತ, ಶತ್ರುಘ್ನ, ಮೂರರಲ್ಲಿ ಮೂರು ರೂಪದಿಂದ ಭಗವಂತ ಇರುವಂಥದ್ದು ಅಂತ ನಾವು ನಿರ್ಣಯದಲ್ಲಿ ಕಾಣ್ತೀವಿ. ಹೀಗೆ ಆ ವಾಸುದೇವ ಪರಬ್ರಹ್ಮನಾಗಿರುವಂಥವನು, ಪರಾತ್ಪರನಾಗಿರುವಂಥವನು, ಪರಮಾತ್ಮ ಅಂತ ಅವನನ್ನ ಕರೀತಾರೆ. ಪರಂಧಾಮ ಪರಂಜ್ಯೋತಿ ಪರಂ ತತ್ವಂ ಪರಂ ಪದಂ ಪರಾಶಿವ ಪರೋಧ್ಯೇಯ ಪರಂ ಜ್ಞಾನಂ ಪರಾಂಗತಿ. ಭಗವಂತ ಅನೇಕ ಉತ್ತಮವಾದ ಸ್ಥಾನಗಳು ಅಂತ ಏನಿದ್ದಾವಲ್ಲ, ಅಂದ್ರೆ ಎಲ್ಲರಲ್ಲೂ ಮೀರಿದಂಥವನು ಭಗವಂತ, ಜ್ಯೋತಿರ್ಮಯನಾಗಿರುವಂಥವನು, ಉತ್ತಮವಾದ ಮಂಗಳರಿಗೆ ಮಂಗಳನಾಗಿರುವಂಥವನು. ಅಷ್ಟೇ ಅಲ್ಲ, ಅವನ ಜ್ಞಾನ, ಅವನ ಶಕ್ತಿ, ಅವನ ಔದಾರ್ಯ, ಅವನ ರೂಪ, ಅವನ ಆನಂದ ಎಲ್ಲವೂ ಅಪರಂಪಾರವಾಗಿರುವಂಥದ್ದು. ಎಲ್ಲ ಕಡೆ ಭಗವಂತ ಇದ್ದಾನೆ. ಹೇಳ್ತಾರೆ, ಪರಮಾರ್ಥಃ ಪರಶ್ರೇಷ್ಠ ಪರಾನಂದ ಪರೋದಯ ಪರವ್ಯಕ್ತ ಪರತ್ಪರಂ ವ್ಯೋಮ ಪರವರ್ಧಿ ಪರಮೇಶ್ವರ. ಎಲ್ಲರಿಗೂ ಒಡೆಯನಾಗಿರುವಂಥವನು ಭಗವಂತ. ನಿರಾಮಯೋ ನಿರ್ವಿಕಾರೋ ನಿರ್ವಿಕಲ್ಪೋ ನಿರಾಶ್ರಯ. ಭಗವಂತನಿಗೆ ಯಾವ ಯಾವುದೇ ರೀತಿಯ ಒಂದು ಎರಡು ಅಂತ ಹೇಳೋದಿಲ್ಲ, ಯಾವುದೇ ರೀತಿಯ ವಿಕಾರ ಇಲ್ಲದೆ ಇರುವಂಥವನು ಭಗವಂತ. ಅವಿಕಾರ ಅಂತ ಭಗವಂತನನ್ನ ಕರೀತಾರೆ. ಯಾವ ವಿಕಾರನೂ ಇಲ್ಲ. ಸುಖ ಇರಲಿ, ದುಃಖ ಇರಲಿ, ಯಾವುದೇ ಇರಲಿ, ಭಗವಂತನಿಗೆ ಸುಖ ದುಃಖಾದಿಗಳ ಲೇಪ ಇಲ್ಲ. ನಮ್ಮ ಹಾಗಲ್ಲ ಭಗವಂತ, ಜ್ಞಾನಾನಂದಮಯನಾಗಿರುವಂಥವನು. ಅಷ್ಟೇ ಅಲ್ಲ, ಯಾರ ಮೇಲೂ ಅವನು ಅವಲಂಬಿತನಾಗಿಲ್ಲ. ಅಷ್ಟೇ ಅಲ್ಲ, ಇನ್ನೂ ಹೇಳ್ತಾರೆ ನಿರಾಶ್ರಯ ನಿರಂಜನೋ ನಿರಾಲಂಬೋ ನಿರ್ಲೇಪೋ ನಿರವಗ್ರಹ. ಯಾರ ಮೇಲೂ ಅವನು ಆಶ್ರಯ ಪಡೆದಿಲ್ಲ, ಸ್ವತಂತ್ರನಾಗಿರುವಂಥವನು ಭಗವಂತ. ಅವನಲ್ಲಿರುವಂತಹ ಗುಣಗಳು ಯಾರಲ್ಲೂ ಇರ್ಲಿಕ್ಕೆ ಸಾಧ್ಯ ಇಲ್ಲ, ಇಲ್ಲೇ ಇಲ್ಲ ಅಂಥವನು ಭಗವಂತ. ಇಷ್ಟೇ ಅಲ್ಲ, ನಮ್ಮ ಇಂದ್ರಿಯಗಳಿಗೆ ಎದಕದೇ ಇರುವಂಥವನು ಅತೀಂದ್ರಿಯೋ, ಅತೀಂದ್ರಿಯನಾಗಿರುವಂಥವನು ಭಗವಂತ. ಸರ್ವಜ್ಞ ಸರ್ವಗಃ, ಎಲ್ಲವೂ ಗೊತ್ತು, ಎಲ್ಲವೂ ಪೂರ್ಣವಾಗಿ ಗೊತ್ತು. ಭಗವಂತನ ಮಹಿಮೆ ನೋಡ್ರಿ, ಇದನ್ನೆಲ್ಲ ಚಿಂತನೆ ಮಾಡಬೇಕು ಅಂತಾರೆ ರುದ್ರದೇವರು. ಸರ್ವಜ್ಞ, ಶ್ರೀಮದಾಚಾರ್ಯರನ್ನ ನಾವು ಸರ್ವಜ್ಞರು ಅಂತ ಕರಿತೀವಿ, ವಾಯುದೇವರನ್ನ ಸರ್ವಜ್ಞ ಶಿಖಾಮಣಿಗಳು. ಭಗವಂತನ ಮಗನಾಗಿರುವಂತಹ ವಾಯುದೇವರಿಗೆ ನಾವು ಸರ್ವಜ್ಞ ಅಂತ ಅಂತೀವಿ ಅಂದ್ರೆ ಭಗವಂತನ ಜ್ಞಾನ ಆನಂದ ಎಷ್ಟು ಎತ್ತರದಲ್ಲಿರಬಹುದು, ನಾವು ಅದನ್ನು ಚಿಂತನೆ ಮಾಡಬೇಕು. ಈ ಸರ್ವಜ್ಞತ್ವ, ಸರ್ವಜ್ಞ ಮನ್ಯ ಮನವೇಕ್ಷ ಸಕಾರ್ಯವೀರ್ಯಂ ಸ್ವೇರಾನನೋ ಭುವನ ಜೀವನ ಮಾಬಭಾಷೆ ಅಂತ ಹೇಳಿದ ಹಾಗೆ ಇಂತಹವರು ಇನ್ನೊಬ್ರಿಲ್ಲ ಅಂತ ಹೇಳಿ ಭಗವಂತ ಇಲ್ಲಿ ಅವತಾರವನ್ನ ಮಾಡಿಸಿರುವಂಥದ್ದು ಶ್ರೀಮದಾಚಾರ್ಯರನ್ನ. ಹಾಗೆ ಅಂತಹ ಸರ್ವಜ್ಞ ಶಿಖಾಮಣಿಗಳು ಅಂತ ಅನಿಸ್ಕೊಂಡಿದ್ದೆ ಆ ಸರ್ವಜ್ಞ ಭಗವಂತನ ಅನುಗ್ರಹದಿಂದ. ಸರ್ವಗಃ ಎಲ್ಲ ಕಡೆ ಇದ್ದಾನೆ ಭಗವಂತ, ಸರ್ವದಃ ಎಲ್ಲವನ್ನ ಕೊಡ್ತಾನೆ, ಸರ್ವಭಾವನಾ ಭಗವಂತ ಇಲ್ಲದೆ ಇರೋ ಜಾಗವೇ ಇಲ್ಲ, ಎಲ್ಲದಕ್ಕೂ ಸಾಕ್ಷಿಯಾಗಿದ್ದಾನೆ, ಎಲ್ಲರಿಂದ ಪೂಜ್ಯನಿತನಾಗಿದ್ದಾನೆ, ಸರ್ವಶಾಸ್ತ್ರಗಳಿಂದ ಪ್ರತಿಪಾದ್ಯನಾಗಿದ್ದಾನೆ. ಅಷ್ಟೇ ಅಲ್ಲ, ಮುಂದೆ ಹೇಳ್ತಾರೆ ಎಲ್ಲಾ ಶಕ್ತಿಯನ್ನ ಪಡೆದಂಥವನು, ಎಲ್ಲಕ್ಕೂ ಬಲವನ್ನ ಕೊಡುವಂಥವನು, ಎಲ್ಲರಿಗೆ ಆಶ್ರಯದಾತನಾಗಿರುವಂಥವನು, ಎಲ್ಲರಿಗೂ ಮುಖ್ಯನಾಗಿರುವಂಥವನು, ಸರ್ವೋತ್ತಮನಾಗಿರುವಂಥವನು, ಸರ್ವತ್ರದಲ್ಲಿ ವಾಸ ಮಾಡುವಂಥವನು, ಎಲ್ಲದಕ್ಕೂ ಆದಿಯಲ್ಲಿರುವಂಥವನು, ದುಃಖವನ್ನ ಪರಿಹಾರ ಮಾಡುವಂಥವನು, ಸರ್ವ ದುಃಖ ಅಂದ್ರು ರುದ್ರದೇವರ ಬಾಯಲ್ಲಿ ಬಂದಿರೋ ಮಾತು. ಸರ್ವಾರ್ಥ ಸರ್ವದೋ ಭದ್ರಃ ಸರ್ವಕಾರಣ ಕಾರಣಂ, ಎಲ್ಲದಕ್ಕೂ ಪ್ರಯೋಜನವುಳ್ಳಂಥವನು ಭಗವಂತ. ಅವನಿಂದನೇ ನಾವೆಲ್ಲ ಬದುಕಲಿಕ್ಕೆ ಸಾಧ್ಯ. ಇಡೀ ಬ್ರಹ್ಮಾಂಡ ಬದುಕಿರೋದೇ ಅವನಿಂದ. ಮಂಗಲನಿಗೆ ಮಂಗಲನಾಗಿರುವಂಥವನು ಭಗವಂತ. ಅಷ್ಟೇ ಅಲ್ಲ, ಇನ್ನೂ ಒಂದು ಹೇಳ್ತಾರೆ, ಎಲ್ಲದಕ್ಕೂ ಒಡೆಯನಾಗಿರುವಂಥವನು. ನಾವ್ ಅನ್ಕೊಂತಿರ್ತೀವಿ ನಮ್ದೇ ರೀ ಶರೀರ ಅಂತ ಅಂತಿರ್ತೀವಿ, ಮನೆ ಬಿಡ್ರಿ ಆಮೇಲೆ ಮುಂದೆ ಹೋಗೋಣ ಮನೆ ತನಕ, ನಮ್ಮ ಶರೀರ ಅಂತ ನಮಗೆ ಭಾರಿ ಅಭಿಮಾನ ಇರ್ತದೆ. ಆದ್ರೆ ಈ ಶರೀರ ನಮ್ದಲ್ಲ, ಭಗವಂತ ಕೊಟ್ಟಿರುವಂಥದ್ದು ಈ ಶರೀರ. ನೀನಲ್ಲ ನಿನ್ನದಲ್ಲವ ನೋಡ, ದೇಹ ನಾನು ನನ್ನದು ಎಂಬೋರೆ ಮೂಢ, ಮಾನಹಾನಿ ಮಾಡಿಕೊಳ್ಳಬೇಡ, ಬೀಡು ಸಾನುಬಂಧಿಗಳ ಸ್ನೇಹವಗಾಢ, ಅಂಜ ಬ್ಯಾಡ ಬ್ಯಾಡೆಲೋ ಜೀವ. ಈ ಶರೀರವೇ ಬೇರೆ, ಒಳಗಿರುವಂಥ ಆತ್ಮವೇ ಬೇರೆ. ಆತ್ಮಕ್ಕೆ ಸಾವು ಅನ್ನೋದಿಲ್ಲಪ್ಪ, ಶರೀರ ಮಾತ್ರ ಬಿದ್ದೋಗುವಂಥದ್ದು. ಹೊಸ ಬಟ್ಟೆಯನ್ನ ಹಾಕೊಳ್ಳಬೇಕಾದ್ರೆ ನಾವು ಹಳೆ ಬಟ್ಟೆಯನ್ನ ಹೇಗೆ ಒಗೆದು ಹಾಕ್ತೀವೋ ಬಿಸಾಕ್ತೀವೋ ಹಾಗೆ ಆತ್ಮ ನಮ್ಮ ಈ ಶರೀರವನ್ನ, ಮುಪ್ಪಾಗಿರುವಂತಹ ಶರೀರವನ್ನ ಬಿಟ್ಟು ಬೇರೆ ಶರೀರವನ್ನ ಸ್ವೀಕಾರ ಮಾಡೋದೇ ಅದಕ್ಕೆ ನಾವು ಮೃತ್ಯು ಅಂತ ಕರಿತೀವಿ. ಕೃಷ್ಣ ಪರಮಾತ್ಮ ಗೀತೆಯಲ್ಲಿ ಹೇಳ್ತಾನೆ. ಹಾಗೆ ಭಗವಂತನಿಗೆ ಯಾವುದೇ ರೀತಿಯ ದುಃಖಾದಿಗಳಿಲ್ಲ, ನಮ್ಮ ದುಃಖವನ್ನ ಪರಿಹಾರ ಮಾಡ್ತಾನವನು. ಅಷ್ಟೇ ಅಲ್ಲ, ಮಾಯಾಪತಿರ್ ಯೋಗಪತಿ ಕೈವಲ್ಯ ಪತಿರಾತ್ಮ ಭೂಹು. ಕೈವಲ್ಯ ಅಂದ್ರೆ ಮೋಕ್ಷ. ಮೋಕ್ಷವನ್ನ ಕೊಡುವಂತಹ ದೇವತೆ ಭಗವಂತ. ಯಾರೂ ಇದನ್ನು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ಯಾವ ದೇವತೆಗಳು ಕೊಡೋದಿಲ್ಲ. ಭಾಗವತ ಇದಕ್ಕೆ ಸಾಕ್ಷಿ ಇದೆ, ಮಹಾಭಾರತ ಹೇಳುತ್ತೆ. ಕೃಷ್ಣ ಪರಮಾತ್ಮ ತಾ ಗೀತೆಯಲ್ಲಿ ಹೇಳ್ತಾನೆ, ನಾ ಬರ್ರಿ ಮೋಕ್ಷ ಕೊಡ್ತೀನಿ ಅಂತಾನೆ ಭಗವಂತ. ಅದನ್ನ ರುದ್ರದೇವರು ಬಾಯಲ್ಲಿ ನಾವು ಕಾಣ್ತಾ ಇದ್ದೀವಿ. ಎಲ್ಲರಿಗೂ ಒಡೆಯನಾಗಿರುವಂಥವನು, ನಿತ್ಯದಲ್ಲಿ ಕೂಡಿರುವಂಥವನು, ಜನ್ಮ ಮೃತ್ಯು ಜರಾತೀತಃ. ಜನ್ಮ ಮೃತ್ಯು, ಹುಟ್ಟು ಸಾವು ಯಾವ ಇಲ್ಲದೆ ಇರುವಂತ ಅತೀತನಾಗಿರುವಂಥವನು. ಕಾಲಾತೀತೋ ಭವಾತಿಗಃ, ಕಾಲಕ್ಕೆ ನಿಯಾಮಕನಾಗಿರುವಂಥವನು ಶಿಂಶುಮಾರ ರೂಪದಿಂದ. ಅಷ್ಟೇ ಅಲ್ಲ, ಮುಂದೆ ಹೇಳ್ತಾರೆ ಪೂರ್ಣ ಸತ್ಯ, ಭಗವಂತ ಪೂರ್ಣನಾಗಿರುವಂಥವನು, ಶುದ್ಧನಾಗಿರುವಂಥವನು, ಬುದ್ಧನಾಗಿರುವಂಥವನು, ಸ್ವರೂಪದಲ್ಲಿ ಸ್ವ ವಿಶೇಷವಾಗಿ ನಿತ್ಯ ಚಿನ್ಮಯನಾಗಿರುವಂಥವನು, ಜ್ಞಾನಾನಂದಮಯನಾಗಿರುವಂಥವನು. ಅಷ್ಟೇ ಅಲ್ಲ, ಈ ಸಂಸಾರದ ಕಟ್ಟನ್ನ ಬಿಡಿಸುವಂಥವನು. ಇದನ್ನ ಚಿಂತನೆ ಮಾಡ್ಬೇಕು ನಾವು ನಿತ್ಯದಲ್ಲಿ. ಅದಕ್ಕೆ ಹೇಳ್ತಾ ಇದ್ದಾರೆ ರುದ್ರದೇವರು, ಯೋಗ ಪ್ರಿಯೋ ಯೋಗ ಗಮ್ಯೋ ಭವಬಂಧೈಕ ಮೋಚಕಃ. ಇದನ್ನ ಯಾರು ಚಿಂತನೆ ಮಾಡ್ತಾರೋ ಈ ಭವಬಂಧನವನ್ನ ಬಿಡಿಸ್ತಾನೆ. ಇನ್ನೂ ನೂರಾರು ನಾಮಗಳಿದ್ದಾವೆ, ಸಾವಿರ ನಾಮಗಳಾಗಬೇಕು. ಅದನ್ನ ನಾಳಿನ ದಿವಸ ತಿಳಿಲಿಕ್ಕೆ ಪ್ರಯತ್ನವನ್ನ ಮಾಡೋಣ.